ಲೇಡೀಸ್ ಅಂಡ್ ಜೆಂಟ್ಲ್ಮ್ಯಾನ್, ಈ ಬಾರಿ ಸಿಎಂ ಸೀಟನ್ನ ಗಿಟ್ಟಿಸಿಕೊಂಡು ಬರ್ತೇನೆ ಅಂತ ಹೇಳಿ ದೆಹಲಿಗೆ ಹೋಗಿದ್ದಂತಹ ಡಿಕೆ ಶಿವಕುಮಾರ್ ಬರಿಗೈಯಲ್ಲಿ ವಾಪಸ್ ಆಗಿದ್ದಾರೆ. ಇದು ಡಿಕೆ ಬೆಂಬಲಿಗರಿಗೂ ಭಾರಿ ನಿರಾಸೆಯನ್ನ ತರಿಸಿದೆ. ಸಿಎಂ ಸಿದ್ದರಾಮಯ್ಯ ಮತ್ತೊಮ್ಮೆ ಮೇಲುಗೈ ಸಾಧಿಸಿದ್ದಾರೆ. ಹಾಗಾದ್ರೆ ಡಿಸಿಎಂ ಡಿಕೆ ಶಿವಕುಮಾರ್ ಲೆಕ್ಕ ತಪ್ಪಿದ್ದಾದ್ರೂ ಎಲ್ಲಿ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಪವಿತ್ರ. ರಾಜ್ಯ ರಾಜಕಾರಣದಲ್ಲಿ ಭಾರಿ ತಲ್ಲಣ ಸೃಷ್ಟಿಸಿರುವಂತಹ ಸಿಎಂ ಕುರ್ಚಿ ಕದನ ಇನ್ನೇನು ಮುಗಿದೆ ಹೋಯಿತು. ಡಿಕೆ ಶಿವಕುಮಾರ್ ಸಿಎಂ ಆಗೇ ಆಗ್ತಾರೆ. ಸಿಎಂ ಸಿದ್ದರಾಮಯ್ಯ ಅವರನ್ನ ಒಪ್ಪಿಸುವಲ್ಲಿ ರಾಹುಲ್ ಗಾಂಧಿ ಯಶಸ್ವಿಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಅಲ್ಲಿ ಡಿಸಿಎಂ ಡಿಕೆ ಆಟ ನಡೆಯಲೇ ಇಲ್ಲ. ಸಿಎಂ ಸಿದ್ದರಾಮಯ್ಯ ಅವರೇ ಮೇಲುಗೈಯನ್ನ ಸಾಧಿಸಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಬರೀಗೈಯಲ್ಲಿ ಬರುವಂತಾಗಿದೆ. ಇದು ಅವರ ಬೆಂಬಲಿಗ ಶಾಸಕರು ಬಿಗ್ ಶಾಕ್ ಆಗಿದ್ದಾರೆ.
ಕಾಲ ಎಲ್ಲ ಉತ್ತರ ಕೊಡ್ತದೆ.
ಡಿಕೆ ಶಿವಕುಮಾರ್ ಜೊತೆ ಕೈಕಮಾಂಡ್ ನಾಯಕರು ಮಾತನಾಡಿರೋದು ಅಸ್ಸಾಂ ಚುನಾವಣೆ ವಿಚಾರ ಮಾತ್ರ. ಆದರೆ ಸಿಎಂ ಕುರ್ಚಿ ಕದನದ ಬಗ್ಗೆ ಮಾತನಾಡಲು ಕೈಕಮಾಂಡ್ ನಾಯಕರು ಯಾವುದೇ ಮನಸ್ಸು ಮಾಡಲಿಲ್ಲ ಅಂತ ಹೇಳಿ ಹೇಳಲಾಗ್ತಾ ಇದೆ. ಸಿಎಂ ಕುರ್ಚಿಗೆ ಸಂಬಂಧಿಸಿ ಡಿಕೆ ಮನಸ್ಸಿನ ಮಾತನ್ನ ಯಾವುದೇ ಮಾತನ್ನ ಕೇಳಲು ಸಿದ್ಧರಿಲ್ಲ ಎನ್ನಲಾಗಿದೆ. ಸಿಎಂ ಸಿದ್ದರಾಮಯ್ಯ ಅವರನ್ನ ಹಿಂದಿಕ್ಕಲು ದೆಹಲಿಗೆ ಹೋಗಲು ಡಿಸಿಎಂ ಡಿಕೆ ಶಿವಕುಮಾರ್ ಮತ್ತೊಮ್ಮೆ ಮುಗ್ಗರಿಸಿದ್ರ? ಸಿಎಂ ಸಿದ್ದರಾಮಯ್ಯ ಅವರನ್ನ ಹಿಂದಿಕ್ಕಲು ಡಿಕೆ ಶಿವಕುಮಾರ್ ಮತ್ತೇನು ತಂತ್ರವನ್ನ ಮಾಡ್ತಾರೆ ಅನ್ನೋದೇ ಸದ್ಯದ ಪ್ರಶ್ನೆಯಾಗಿದೆ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.